ಡಿಗ್ರಿ ಕಾಲೇಜ್ ಇರ್ತಕ್ಕಂಥದ್ದು. ಇಲ್ಲಿ ಸುಮಾರು ಎರಡೂವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಉನ್ನತ ಶಿಕ್ಷಣ ಇಲಾಖೆಯ ವತಿಯಿಂದ ಸುಮಾರು ಒಂದು ಆರು ಕೊಠಡಿಗಳ ವ್ಯವಸ್ಥೆ. ಇಲ್ಲಿ ಹೊಸದಾಗಿ ಏನು ಬಿ ಸಿ ಎ ಕೋರ್ಸ್ ಎಲ್ಲ ಪ್ರಾರಂಭ ಮಾಡ್ತಾ ಇದ್ದಾರೆ. ಆ ಪ್ರಾರಂಭ ಮಾಡ್ತಂಥ ಎಲ್ಲ ಕೋರ್ಸ್ಗಳಿಗೂ ಕೂಡ ಬೇಕಾದಂಥ ಸೂಕ್ತವಾದಂಥ ಕೊಠಡಿಗಳ ವ್ಯವಸ್ಥೆ, ಆರು ಕೊಠಡಿಗಳು ಮತ್ತು ಜೊತೆಗೆ ಶೌಚಾಲಯಗಳ ವ್ಯವಸ್ಥೆ, ಮತ್ತು ಇಲ್ಲಿ ಏನು ಸಭಾಂಗಣ ಇದೆ, ಸಭಾಂಗಣಕ್ಕೆ ಪೂರ್ತಿ ಪೇವರ್ಗಳು ಹಾಕಿ ಜನಕ್ಕೆ ಕೂತ್ಕೊಂಡು ಇದನ್ನೊಂದು ಆಡಿಟೋರಿಯಂ ಥರ ಮಾಡೋದಕ್ಕೋಸ್ಕರ ಏನೆಲ್ಲ ವ್ಯವಸ್ಥೆಗಳು ಮಾಡಬೇಕು ಅದನ್ನ ಮಾಡಿ, ಮತ್ತು ಬಿಲ್ಡಿಂಗ್ ಎದುರುಗಡೆಗೇನಿದೆ ಅದಕ್ಕೊಂದು ಫೇಸ್ ಲಿಫ್ಟು ಮತ್ತು ಟ್ರೀಟ್ಮೆಂಟ್ ಮಾಡಿ ಎಲಿವೇಶನ್ನ ನಾವು ಏನು ಹೊಸದಾಗಿ ಇವತ್ತಿನ ಒಂದು ಕಾಲಘಟ್ಟಕ್ಕೆ ತಕ್ಕಂಥ ಒಂದು ಎಲಿವೇಶನ್ ಏನು ಮಾಡಬೇಕು ಆ ಎಲಿವೇಶನ್ ಮಾಡಿ ಇವತ್ತು ನಾವು ಈ ಒಂದು ಕಾಲೇಜಿನ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ನೋಡ್ದಂಗೆ ಸಾಕಷ್ಟು ನಮ್ಮ ಗಮನನ ತಗೊಂಡು ಗೋಪಾಲಣ್ಣವರು ಮತ್ತು ನಮ್ಮ ಇಲ್ಲಿ ಡಿಗ್ರಿಯಲ್ಲಿ ಇರ್ತಕ್ಕಂಥ ನಮ್ಮ ಪ್ರಾಂಶುಪಾಲರು ಇರ್ತಕ್ಕಂಥ ಎಲ್ಲ ಶಿಕ್ಷಕರು, ಪ್ರಾಧ್ಯಾಪಕರೆಲ್ಲರೂ ಕೂಡ ಸಾಕಷ್ಟು ಶ್ರಮ ಹಾಕಿ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆನ ಯಾವ ರೀತಿಯಲ್ಲಿ ನಾವು ಜಾಸ್ತಿ ಮಾಡ್ಬೋದು, ವಿದ್ಯಾಭ್ಯಾಸದ ಶಿಕ್ಷಣದ ಗುಣಮಟ್ಟನ ಯಾವ ರೀತಿಯಲ್ಲಿ ನಾವು ಇನ್ನೂ ಉತ್ತಮವಾಗಿ ಮಾಡ್ಬೋದು ಅನ್ನೋಕ್ಕೆ ಸಾಕಷ್ಟು ಶ್ರಮನ ಹಾಕ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಏನು ನಾವು ನಮ್ಮ ಹೊಸಕೋಟೆ ನಗರದಲ್ಲಿ ಸುಮಾರು ಒಂದು ಏಳುವರೆ ಕೋಟಿ ರೂಪಾಯಿಯಲ್ಲಿ ಅಲ್ಲಿರ್ತಕ್ಕಂಥ ಡಿಗ್ರಿ ಕಾಲೇಜಿನ ಅಭಿವೃದ್ಧಿನ ಏನು ಮಾಡ್ತಾ ಇದೀವಿ, ಅದೇ ಮಾದರಿಯಲ್ಲಿ ಇಲ್ಲಿ ಸೂಲ್ಬೆಲೆಯಲ್ಲಿ ಕೂಡ ಸುಮಾರು ಒಂದು ಎರಡೂವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಒಂದು ಡಿಗ್ರಿ ಕಾಲೇಜಿನ ಅಭಿವೃದ್ಧಿ ಕಾಮಗಾರಿನೂ ನಾವಿವತ್ತು ಕೈಗೆ ತಗೊಂಡಿದ್ದೀವಿ. ಆದಷ್ಟು ಶೀಘ್ರವಾಗಿ, ಅಂದರೆ ಈ ಒಂದು ಮೂರ್ನಾಲ್ಕು ತಿಂಗಳೊಳಗಡೆನೆ ಈ ಎಲ್ಲ ಕಟ್ಟಡಗಳನ್ನ ಮಾಡಿಕೊಟ್ಟು ಒಂದೊಳ್ಳೆ ಸುಸಜ್ಜಿತವಾದಂಥ ವಿದ್ಯಾಭ್ಯಾಸಕ್ಕೆ ಅನುಗುಣವಾದಂಥ ವ್ಯವಸ್ಥೆನ ಇಲ್ಲಿ ಮಾಡಿಕೊಡೋದಕ್ಕೋಸ್ಕರ ಮತ್ತೆ ಪ್ರತ್ಯೇಕವಾಗಿ ಒಂದು ಕಾಂಪೌಂಡ್ ಹಾಕಿ ಏನು ಮಕ್ಕಳಲ್ಲಿರ್ತಕ್ಕಂಥವ್ರು ಸೇಫ್ಟಿಯಾಗಿ ಇಲ್ಲೇ ಇರೋಗೆ ಏನು ಮಾಡಬೇಕು ಕೊಡಬೇಕು ಕಾಂಪೌಂಡ್ನ ವ್ಯವಸ್ಥೆ ಕೂಡ ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ಇವತ್ತು ನಾವು ಹೊಸಕೋಟೆಯಲ್ಲಿರ್ತಕ್ಕಂಥ ಪಿ ಯು ಕಾಲೇಜು ಏನು ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಪ್ರಾರಂಭ ಆದಂಥ ಪಿ ಯು ಕಾಲೇಜು, ಐವತ್ತು ವರ್ಷಕ್ಕೂ ಜಾಸ್ತಿ ಇತಿಹಾಸ ಇರತಕ್ಕಂಥ ಕಾಲೇಜ್ಗೆ ಇವತ್ತು ಸಾಕಷ್ಟು ಮೂಲಭೂತ ಸೌಕರ್ಯಗಳ ಕೊರತೆ ಇತ್ತು. ಕೊಠಡ ಶಿಥಿಲಾಗಿ, ಕೊಠಡಿಗಳು ಶಿಥಿಲಾಗಿ ಮೇಲೆ ನೀರು ಸೋರ್ತಾ ಇರ್ತಕ್ಕಂಥದ್ದೆಲ್ಲ ನಾವು ನೋಡಿದ್ವಿ. ಮಕ್ಕಳಿಗೆ ಅಲ್ಲಿ ಸಭಾಂಗಣದ ವ್ಯವಸ್ಥೆ ಕೂಡ ಇರಲಿಲ್ಲ. ಶೌಚಾಲಯಗಳು, ಒಳಗಡೆ ಲ್ಯಾಂಡ್ಸ್ಕೇಪಿಂಗ್ ಇವೆಲ್ಲವನ್ನು ಕೂಡ ಸುಮಧುರ ಸಂಸ್ಥೆಯ ವತಿಯಿಂದ ಸುಮಾರು ತೊಂಬತ್ತು ಲಕ್ಷ ಎಲ್ಲ ಇನ್ನೂ ಜಾಸ್ತಿ ಅವ್ರು ಹೇಳಿರ್ತಕ್ಕಂಥದ್ದು, ಅವ್ರು ನಮ್ಗೆ ಮಾತು ಕೊಟ್ಟಿರ್ತಕ್ಕಂಥದ್ದು ತೊಂಬತ್ತು ಲಕ್ಷ ಆಗಲಿ, ಕೋಟಿ ಆಗಲಿ, ಒಂದೂವರೆ ಕೋಟಿ ಆಗಲಿ, ಕಾಲೇಜಿಗೆ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನ ನಾವು ಮಾಡಿಕೊಟ್ಟು ನಿಮಗೆ ಹಸ್ತಾಂತರ ಮಾಡ್ಕೊಳ್ತೀವಿ ಅಂತ ಒಂದು ಆಶ್ವಾಸನೆಯನ್ನು ಅವ್ರು ಕೊಟ್ಟಿದ್ದಾರೆ. ಅದರಿಂದ ಪಿ ಯು ಕಾಲೇಜಲ್ಲಿ ಕೂಡ ಇವತ್ತು ನಾವು ಏನೇನೆಲ್ಲ ಮಕ್ಕಳಿಗೆ ಸೌಲಭ್ಯಗಳನ್ನ ಕೊಡಬೇಕು, ಅಲ್ಲಿ ಸುಮಾರು ವಿದ್ಯಾರ್ಥಿಗಳ ಸಂಖ್ಯೆ ಒಂದು ನಾನೂರು ಮಕ್ಕಳಲ್ಲಿ ವಿದ್ಯಾರ್ಥಿಗಳಾಗಿ ಅಲ್ಲಿ ಅವರು ಶಿಕ್ಷಣನ ಪಡ್ಕೋತಾ ಇದ್ದಾರೆ. ಅಲ್ಲಿ ಕೂಡ ಶಿಕ ಮಕ್ಕಳ ಒಂದು ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಮಾಡೋಕ್ಕೋಸ್ಕರ ಬರೀ ಕೊಠಡಿಗಳೆಲ್ಲ ಅಲ್ಲಿ ಬೇಕಾದಂಥ ಶಿಕ್ಷಣಕ್ಕೆ ಅನುಕೂಲ ಆಗಂಥ ವ್ಯವಸ್ಥೆಗಳನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ತಾಲೂಕಾದ್ಯಂತ ನಾವು ಇವತ್ತು ಡಿಗ್ರಿ ಕಾಲೇಜ್ ಆಗಿರ್ಬೋದು, ಪಂಚಾಯತಿಗೊಂದು ಮಾದರಿ ಶಾಲೆ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಡಿಗ್ರಿ ಕಾಲೇಜ್ ಆಗಿರ್ಬೋದು, ನಮ್ಮಲ್ಲಿ ಗುಡ್ಡದ ಮೇಲಿರ್ತಕ್ಕಂಥ ಪದವಿ ಪೂರ್ವ ಪಿ ಯು ಕಾಲೇಜ್ ಆಗಿರ್ಬೋದು, ಎಲ್ಲ ಕಡೆಗಳಲ್ಲಿ ಕೂಡ ಶಿಕ್ಷಣಕ್ಕೆ.